ಆದಿಶೇಷ ಬಂದು ಕಾವಲ ಮಾಡಿದ್ದ, ಗಿಣಿಯ ರಾಮ ಬಂದು ಜೋಗುಳ ಹಾಡಿದ್ದ, ಗಾಳಿ ದೇವ ಬಂದು ತೊಟ್ಟಲ ತೂಗಿದ್ದ. ಹಿಂಗ ನಂದನ ಬನದಾಗ ಗುರು ಬಂದ ಬೆಳೆದ, ಜೈದೇವ ಜೈದೇವ.
ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ಗಿರಿಯಾಗ ಉದಿಯ ಹೈದಿದ್ದ, ಸೂರಮದೇವಿ ಅಣ್ಣ ನಾರಾಯಣ ಬಂದ, ಹುಟ್ಟಿದ ಹದಿಮೂರು ದಿನಕ್ಕ ವನವಾಸಿ ಏರಿಸಿದ.
ಏನ್ ಕಂಟು?
ಹಿಂಗ ನಂದನ ಬನದಾಗ ತೊಟ್ಟಲು ಕಟ್ಟಿದ್ದ, ಜೈದೇವ ಜೈದೇವ.
ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ನಂದನ ವನದಾಗ ತೊಟ್ಟಲ ಕಟ್ಟಿದ್ದ, ಪಾರ್ವತಿ ಪರಮೇಶ್ವರವ್ರ ಬಂದ, ಅನ್ನದ ಆದರ ಮಾಡಿಟ್ಟರ ತಂದ. ಹಿಂಗ ಆದಿಶೇಷ ಬಂದು ಕಾವಲು ಮಾಡಿದ್ದ, ಜೈದೇವ ಜೈದೇವ.
ಜೈ ದೇವ ಜೈ ದೇವ ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ಆದಿಶೇಷ ಬಂದು ಕಾವಲ ಮಾಡಿದ್ದ, ಗಿಣಿಯ ರಾಮ ಬಂದು ಜೋಗುಳ ಹಾಡಿದ್ದ, ಗಾಳಿ ದೇವ ಬಂದು ತೊಟ್ಟಲ ತೂಗಿದ್ದ. ಹಿಂಗ ನಂದನ ಬನದಾಗ ಗುರು ಬಂದ ಬೆಳೆದ, ಜೈದೇವ ಜೈದೇವ.
ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ನಂದನ ಬನದಾಗ ಗುರು ಬಂದ ಬೆಳೆದ, ಅಕ್ಕ ಮಾಯವಾಗ ಸ್ವತ್ಯಣಾಗಿದ್ದ, ಬಿಲ್ಲ ಬಾಣ ಬೇಡಿ ಮುನುಸ ಮಾಡಿದ್ದ. ಹಿಂಗ ಬಿಲ್ಲ ಬಾಣ ಹಿಡಿದು ಬ್ಯಾಟಿ ಆಡಿದ್ದ, ಜೈದೇವ ಜೈದೇವ.
ಜೈ ದೇವ ಜೈ ದೇವ ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ಬಿಲ್ಲ ಬಾಣ ಹಿಡಿದು ಬ್ಯಾಟಿ ಆಡಿದ್ದ, ಹುಲಿಯ ಕರಡಿ ಶಿವ ಶಾರದಲು ಹೊಡೆದಿದ್ದ, ಮುಲ್ಲಾ ಕಾಜೆ ಸಾಬನ ಮಗನಿಗೆ ಹೊಡೆದಿದ್ದ.
ಹಿಂಗ ನಿಂಗ ಬೀರಣ ದೇವರ ಹಾಕರ ಹೊಡೆದಿದ್ದ ಜೈದೇವ ಜೈದೇವ.
ಜೈ ದೇವ ಜೈ ದೇವ ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ನಿಂಗ ಬೀರಣ ದೇವರ ಹಾಕರ ಹೊಡೆದಿದ್ದ, ವೈರಿ ನಾರಾಯಣ ದೇವರ ಕೋಡಿಕೆ ಮುರಿದಿದ್ದ, ಕನ್ನಿ ಕೋಮಲ್ಲಿನ ಗೆದ್ದ ತಂದಿದ್ದ. ಹಿಂಗ ಧಾರಾವತಿಯಲ್ಲಿ ಲಗ್ಗಣಾಗಿದ್ದ ಜೈದೇವ ಜೈದೇವ.
ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ಧಾರಾವತಿಯಲ್ಲಿ ಲಗ್ಗಣಾಗಿದ್ದ, ಕನ್ನಿ ಕೋಮಲ್ಲಿನ ಗೆದ್ದ ತಂದಿದ್ದ, ಅಕ್ಕ ಮಾಯವ್ವನ ಕೈಯಲ್ಲಿ ಕೊಟ್ಟಿದ್ದ. ಹಿಂಗ ಅಕ್ಕಂತ ಕಡೆ ತನಕ ಪಾಲಿಸಿ ನಡೆದಿದ್ದ ಜೈದೇವ ಜೈದೇವ.
ಜೈ ದೇವ ಜೈ ದೇವ ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ಧಾರಾವತಿಯಲ್ಲಿ ಲಗ್ಗಣಾಗಿದ್ದ, ಅಕ್ಕ ಮಾಯವ್ವನ ಕೈಯಲ್ಲಿ ಕೊಟ್ಟಿದ್ದ, ಅಕ್ಕ ಮಾಯವ್ವನ ಕೈಯಲ್ಲಿ ಕೊಟ್ಟಿದ್ದ. ಹಿಂಗ ಅಕ್ಕಂತ ಕಡೆ ತನಕ ಪಾಲಿಸಿ ನಡೆದಿದ್ದ ಜೈದೇವ ಜೈದೇವ.
ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ಕ್ವಾಣಗು ನೂರ ಅಡವ್ಯಾಗ ದೈತನ ಕಡದಿದ್ದ, ಬಾಗ ಬಂಕ ಹೊಡೆದು ಅಳಗಲ ಮಾಡಿದ್ದ, ಜಲಮಾಯಿ ಕೆರಿಯಾಗ ಆಳಿಗ್ ಹಿಡದಿದ್ದ. ಹಿಂಗ ಆಳ ಮಾಳಿಂಗರಾಯ ಸ್ವದ್ಯಾಣಾಗಿದ್ದ ಜೈದೇವ ಜೈದೇವ.
ಜೈ ದೇವ ಜೈ ದೇವ ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಏ ಜೈದೇವ ಜೈದೇವ ಜೈ ಸಿದ್ದಮರಾಯ, ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈದೇವ ಜೈದೇವ.
ಜೈ ಸಿದ್ದಮರಾಯ ಕಂಚಾರುತಿ ಬೆಳಗಿರೋ ಪರಮೇಶ್ವರಾಗ ಜೈ ದೇವ ಜೈ ದೇವ.
ಎತ್ತಿದ ಐದಾರುತಿ ಯಾರಿಗೆ ಬೆಳ.